ನಂತರದ ಭಾರತದಲ್ಲಿ ದೈಹಿಕ ಶಿಕ್ಷಣದ ಬೆಳವಣಿಗೆ ಯಾವ ರೀತಿ ಆಯಿತು? ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರ ನಂತರ ಸ್ವತಂತ್ರ ನಂತರದಲ್ಲಿ ಭಾರತದಲ್ಲಿ ದೈಹಿಕ ಶಿಕ್ಷಣದ ಬೆಳವಣಿಗೆ ಯಾವ ರೀತಿ ಆಯಿತು? ಸೊ ಈ ಇದ್ರ ಬಗ್ಗೆ ನಾನು ಥಿಯರಿ ಪಾಠ ಮಾಡಬೇಕಾದ್ರೆ ನಿಮಗೆ ಸ್ವತಂತ್ರ ಪೂರ್ವದಲ್ಲಿ ದೈಹಿಕ ಶಿಕ್ಷಣ ಚಟುವಟಿಕೆಗಳು ಚಟುವಟಿಕೆಗಳು ಯಾವ ರೀತಿ ನಡೀತಾ ಇದ್ವು, ಹೇಗೆ ನಡೀತಾ ಇದ್ವು ಎಂಬುದನ್ನು ಕುರಿತು ನಾನು ನಿಮಗೆ ಸವಿಸ್ತಾರವಾಗಿ ಪಾಠವನ್ನು ಮಾಡಿದ್ದೇನೆ, ಹೌದಾ? ಈಗ ಆ ಪಾಠ ನಿಮಗೆ ಮನನ ಆಗಬೇಕು ಅಂದರೆ ಒಂದು ಚಟುವಟಿಕೆ ಮೂಲಕ ವಿವಿಧ ಸಮಿತಿಗಳಿದ್ವು, ಹೌದಾ? ಅಲ್ಲಿ ವಿವಿಧ ಸಮಿತಿ ಅವನ್ನ ಮೆಲುಕು ಹಾಕೋದ್ರ ಮೂಲಕ ಚಟುವಟಿಕೆ ಮೂಲಕ ಪುನರ್ಮನನ. ಈ ಪಿಕ್ ಅಂಡ್ ಸ್ಪೀಚ್ ಅಂತ ಹೇಳ್ತಾರೆ ಗೊತ್ತಾ? ಒಂದು ಚೀಟಿಯಲ್ಲಿ ನಾನು ಗಿಡವಾದರೆ ಏನು ಮಾಡಬಲ್ಲೆ, ನಾನು ಮುಖ್ಯಮಂತ್ರಿ ಆದರೆ ಏನು ಮಾಡಬಲ್ಲೆ, ಆ ರೀತಿ ಇರುತ್ತೆ ಗೊತ್ತಾ? ಅದು ಬೇರೆ ಕಾನ್ಸೆಪ್ಟು, ಇದು ಬೇರೆ ಕಾನ್ಸೆಪ್ಟು. ನಿಮಗೆ ಪಾಠದ ಒಳಗೆ ಬಿಟ್ಟು ಬೇರೆ ಯಾವುದಿಲ್ಲ. ವಿಷಯದ ಪಾಠದಲ್ಲಿ ಬರುವಂಥ ವಿಷಯಗಳು ಮಾತ್ರ, ವಿಷಯಾಂತರ ಏನೂ ಇಲ್ಲ. ನಾವು ಪಾಠದ ಒಳಗಡೆ ಬರುವಂಥ ಕ್ಲಿಷ್ಟಕರವಾದ ಸಮಿತಿಗಳು, ಅವರ ಹೆಸರುಗಳು, ಅದರ ಬಗ್ಗೆ ಏನು ಎಂಬುವಂಥ ವಿಚಾರ ನಿಮಗೆ ಪುನರ್ಮನನ ಮಾಡಲಿಕ್ಕೆ ನಾನು ಪಿಕ್ ಅಂಡ್ ಸ್ಪೀಚ್ ಥರ ಒಂದು ಹತ್ತೆರಡು ಚೀಟಿ ಬರ್ಕೊಂಡ್ ಬಂದಿದ್ದೀನಿ. ಒಂದು ಎತ್ತೀನಿ, ಟಾಪಿಕ್ ಓದ್ತೀನಿ, ಇದ್ರ ಬಗ್ಗೆ ಯಾರು ಹೇಳ್ತೀರಿ ಹೇಳಿ ಅಂತ ಹೇಳಿದಾಗ ನೀವೊಬ್ಬರು ಬಂದು ಇಲ್ಲಿ ನಿಮ್ಮ ವಿಚಾರವನ್ನು ಮಂಡನೆ ಮಾಡ್ಬೇಕಷ್ಟೇ, ಹೋಗ್ಬೇಕು, ಹೌದಾ? ಈಗ ಮೊದಲಿಗೆ ಒಂದು ಹತ್ತೆರಡು ಚೀಟಿ ಶಫಲ್ ಮಾಡೋಣ. ಶಫಲ್ ಅಂದ್ರೆ ಗೊತ್ತಾ ನಿಮಗೆ? ಏನ್ ಹೇಳಿ? ಹಾ, ಕಲ್ಸೋದು, ಹೌದಾ? ಈ ಮನೆ ಕಟ್ಟಬೇಕಾದ್ರೆ ಮರಳು, ಜಲ್ಲಿ, ಸಿಮೆಂಟು, ನೀರು ಎಲ್ಲ ಸಾಕು ಸೆಲ್ಕಿ ತಗೊಂಡು ಕಲಿಸ್ತಾರಲ್ಲ, ಹಂಗೆ ಕಲಿಸ್ಬಿಡ್ತೀನಿ ನೋಡ್ರಿ ಇದನ್ನ. ನೋಡಿ, ಹಾ, ಎಲ್ಲ ಕಲಿಸಿದ್ರಿ. ಇದ್ರ ಒಂದು ಚೀಟಿ ಎತ್ಕೊತಾ ಇದ್ದೀನಿ, ಒಂದು ಚೀಟಿ ಎತ್ತಾ ಇದ್ದೀನಿ. ಇದ್ರಲ್ಲಿ ಯಾವ ಟಾಪಿಕ್ ಬರುತ್ತೆ ನೋಡೋಣ. ದೈಹಿಕ ಶಿಕ್ಷಣವನ್ನು ಉತ್ತೇಜಿಸಲು ಕ್ರಮ ಕೈಗೊಂಡಿರುವುದು ಏನು? ಯಾರು ಹೇಳ್ತೀರಿ? ನೀನ್ ಹೇಳ್ತೀಯಾ? ಬಾರಮ್ಮ, ನೀನ್ ಸ್ವಲ್ಪ ಹಿಂದೆ ಹೋಗು, ವಿಡಿಯೋ ಮಾಡೋದು. ಬಾರಮ್ಮ, ನಿನ್ನ ಹೆಸರೇನು?
ರಕ್ಷಿತಾ.
ಕೈ ಬಿಡು, ಆರಾಮ ಫ್ರೀ ಆಗಿರ್ಬೇಕು. ಇಲ್ಲಿ ನಿಮಗೆ ಏನು ಗೊತ್ತಾವ ಇನ್ನೊಂದು, ನಿಮಗೆ ಯಾವುದೇ ರೀತಿ ಒತ್ತಡಕ್ಕೆ ಮಣಿಬೇಡ್ರಿ, ಫ್ರೀ ಆಗಿರ್ಬೇಕು. ಹಿಂಗೆ ಕೈ ಕಟ್ಕೊಂಡು ಮೈ ಗಟ್ಟಿ ಹಿಡ್ಕೊಳ್ಳೋದು, ಅದು ಯಾವುದೇ ಸ್ಟೇಜಲ್ಲಿ ಬಂದು ಹಿಂಗೆ ಗಟ್ಟಿ ಕೈ ಕಟ್ಕೊಳ್ಳೋದು, ಮೈ ಬಿಗಿ ಹಿಡ್ಕೊಳ್ಳೋದು ಹಿಂಗೆ ಮಾಡಬಾರ್ದು. ಯಾಕಂದ್ರೆ ಯಾವುದೇ ಕ್ವಶನಿಗೆ ಆನ್ಸರು ವಿಚಾರಗಳು ಸುರುಳಿ ಆಕಾರದಲ್ಲಿ ಬರ್ತಾ ಇರುತ್ತೆ, ಹೌದಾ? ತಲೆ ಒಳಗೆ ವಿಚಾರಗಳು ಸುರುಳಿ ಆಕಾರದಲ್ಲಿ ಬಂದಾಗ ನಾವು ಮೈಂಡು ಮತ್ತೆ ಮೈ ಅನ್ನ ಫ್ರೀಯಾಗಿ ಬಿಟ್ಕೋಬೇಕು. ಆವಾಗ ಮಾತ್ರ ಅದು ನೀಟಾಗಿ ಮಂಡನೆ ಮಾಡ್ಲಿಕ್ಕೆ ಸಾಧ್ಯ, ಇಲ್ಲ ಅಂದ್ರೆ ಇಲ್ಲ. ಫ್ರೀಯಾಗಿರ್ಬೇಕು, ಅರ್ಥ ಆಯ್ತಾ? ನಿನಗೆ ಬಂದಿರುವಂಥ ವಿಚಾರ ದೈಹಿಕ ಶಿಕ್ಷಣವನ್ನು ಉತ್ತೇಜಿಸಲು ಕ್ರಮ ಕೈಗೊಳ್ಳುವ ಕ್ರಮಗಳು. ಹಾ,
ನನ್ನ ಹೆಸರು ರಕ್ಷಿತಾ ಎ.
ನಾನು ಓದುತ್ತಿರುವುದು ಒಂಬತ್ತನೇ ತರಗತಿ. ಎರಡು ಸಾವಿರದ ಹನ್ನೊಂದು ಜೂನ್ ತಿಂಗಳಿನ ಇಪ್ಪತ್ತು ಇಪ್ಪತ್ತರಿಂದ ಇಪ್ಪತ್ತೆರಡು ಇಪ್ಪತ್ತೆರಡು ಇಪ್ಪತ್ತೆರಡರವರೆಗೆ ಇಪ್ಪತ್ತೆರಡರವರೆಗೆ ಶಾಲೆಗಳಲ್ಲಿ ಕ್ರೀಡೆ ಮತ್ತು ದೈಹಿಕ ಶಿಕ್ಷಣವನ್ನು ಉತ್ತೇಜಿಸಲು ಕ್ರಮ ಕೈಗೊಳ್ಳುವುದಕ್ಕಾಗಿ ಸಿಮ್ಲಾದಲ್ಲಿ ಅಂತಾರಾಷ್ಟ್ರೀಯ ಅಂತಾರಾಷ್ಟ್ರೀಯ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಾಗಾರದ ಪ್ರಾಥಮಿಕ ಒಂದರಿಂದ ಐದು, ಉನ್ನತ ಪ್ರಾಥಮಿಕ ಆರರಿಂದ ಎಂಟು, ಮಧ್ಯ ಮಾಧ್ಯಮಿಕ ಒಂಬತ್ತರಿಂದ ಹತ್ತು ಮತ್ತು ಪ್ರೌಢಶಾಲಾ ಹತ್ತರಿಂದ ಹನ್ನೆರಡರ ಹಂತಗಳಲ್ಲಿ ಹಂತಗಳಲ್ಲಿ
ಪ್ರಾಥಮಿಕ, ಉನ್ನತ ಮಾಧ್ಯಮಿಕ, ಪ್ರೌಢ ಮತ್ತೆ ಮಾಧ್ಯಮಿಕ ಶಿಕ್ಷಣವನ್ನು
ಪ್ರೌಢಶಾಲಾ ಹನ್ನೊಂದರಿಂದ ಹನ್ನೊಂದರಿಂದ ಪ್ರೌಢಶಾಲಾ ಹಂತ ಹನ್ನೆರಡು ಹನ್ನೊಂದರಿಂದ ಹನ್ನೆರಡು ಹಂತಗಳಲ್ಲಿ
ಪ್ರೌಢಶಾಲಾ ಹಂತ ಹ್ಮ್ ಹ್ಮ್ ವಿವಿಧ ಭಾಗಗಳು ಮಾಡಿ ವಿಂಗಡಿಸಿ ಅಲ್ಲಿಗೆ ದೈಹಿಕ ಶಿಕ್ಷಣ ಕಾರ್ಯಚಟುವಟಿಕೆಗಳು ಯಾವ ರೀತಿ ಮಾಡಬೇಕು ಎಂಬುವಂಥ ವಿಚಾರವನ್ನು ಆ ಶಿಮ್ಲಾದಲ್ಲಿ ನಡೆದಂಥ ಕಾರ್ಯಾಗಾರ ಸಮಿತಿಯಲ್ಲಿ ಸಮ್ಮೇಳನದಲ್ಲಿ ಪ್ರಸ್ತುತಪಡಿಸಿದ್ರು ಮತ್ತು ಡಿಸೈಡಿಗೆ ಬಂದರು.
ದೈ ದೈಹಿಕ ಶಿಕ್ಷಣದ ದೈಹಿಕ ಶಿಕ್ಷಣ ಪಠ್ಯಕ್ರಮ ನೀಲನಕ್ಷೆಯಲ್ಲಿ ಕೊಡುವುದರಿಂದ ಕೊಡುವುದರೊಂದಿಗೆ ಕೊಡುವುದರೊಂದಿಗೆ ರಾಷ್ಟ್ರದ ರಾಷ್ಟ್ರ ರಾಷ್ಟ್ರಮಟ್ಟದ ಪಠ್ಯಕ್ರಮವನ್ನು ರಾಷ್ಟ್ರಮಟ್ಟದ ಪಠ್ಯಕ್ರಮವನ್ನು ಕೊಡುವುದರಿಂದಾಗಿ ಶಿಫಾರಸು ಮಾಡಲಾಗಿದೆ.
ಮತ್ತೇನಾಗಿದೆ? ಹಾ ಹಾ ರಾಷ್ಟ್ರ ಮಟ್ಟದ ದೈಹಿಕ ಶಿಕ್ಷಣದ ರಾಷ್ಟ್ರ ಮಟ್ಟದ ಪಠ್ಯಕ್ರಮವನ್ನು ಶಿಫಾರಸು ಮಾಡುವುದರ ಮೂಲಕ ಆ ಸಮಿತಿಯಲ್ಲಿ, ಆ ಸಮ್ಮೇಳನದಲ್ಲಿ ಒಂದು ತೀರ್ಮಾನ ಆಯಿತು. ಆ ಸಮ್ಮೇಳನ ಭಾರತದ, ಕರ್ನಾಟಕದ ದೈಹಿಕ ಶಿಕ್ಷಣ ತಜ್ಞರು ಮತ್ತು ಅದರಲ್ಲಿ ಉನ್ನತ ವಿದ್ಯಾಭ್ಯಾಸ ಮಾಡಿದಂಥ ಎಲ್ಲ ಮಾನ್ಯರುಗಳು ಅಲ್ಲಿ ಆ ಸಮ್ಮೇಳನದಲ್ಲಿ ಭಾಗವಹಿಸಿ ಹಲವಾರು ವಿಚಾರಗಳನ್ನು ಚರ್ಚೆ ಮಾಡಿ ಒಂದನೇ ತರಗತಿಯಿಂದ ಹನ್ನೆರಡನೇ ತರಗತಿವರೆಗೆ ದೈಹಿಕ ಶಿಕ್ಷಣದ ಕಾರ್ಯಚಟುವಟಿಕೆಗಳು, ಪಠ್ಯಕ್ರಮಗಳು, ಅದಕ್ಕೆ ಸಂಬಂಧಪಟ್ಟ ಮೌಲ್ಯಮಾಪನ, ನೀಲಿ ನಕ್ಷೆಯನ್ನು ಒಳಪಟ್ಟಂತೆ ಬಹಳಷ್ಟು ವಿಚಾರ, ಸವಿಸ್ತಾರವಾದಂಥ ವಿಚಾರವನ್ನು ಡಿಸ್ಕಷನ್ ಮಾಡಿ ಒಂದು ಕನ್ಕ್ಲೂಷನಿಗೆ ಬಂದರು. ಇವರಿಗೆ ಒಂದು ಚಪ್ಪಾಳೆ. ನೀವು ಹೆದರಬಾರ್ದು ನೀವು, ಹೌದಾ? ಅಲ್ಲಿದ್ದಾಗ ಸಲೀಸಾಗಿ ಹೇಳ್ಬಿಡ್ತೀರಿ. ಆದ್ರೆ ಒಂದು ಖುಷಿ ವಿಚಾರ ಏನು ಗೊತ್ತಾ? ಅವಳಿಗೆ ಒಂದು ಚಪ್ಪಾಳೆ ಹೊಡಿಬೇಕು. ಹೊಡೀರಿ ನೋಡೋಣ. ಯಾಕಂದ್ರೆ ಧೈರ್ಯ ಸಾಲದಿದ್ರು ಕೂಡ ಬಂದು ಇಲ್ಲಿ ಪ್ರಸ್ತುತಪಡಿಸ್ತಾರಲ್ಲ ವಿಚಾರ, ಅದು ಬೇಕಾಗಿರೋದು ನಮಗೆ. ಅರ್ಥ ಆಯ್ತಾ? ಧೈರ್ಯ ಕಡಿಮೆ ಇದ್ರು ಸ್ಟೇಜಲ್ಲಿ ಬಂದು ಫ್ರೀ ಫಿಯರ್ ಬಿಟ್ಟು ಇಲ್ಲಿ ನಾಲ್ಕು ಮಾತಾಡ್ತಿರಲ್ಲ, ಅದು ಬೇಕಾಗಿರೋದು ಅದು ನಮಗೆ. ಹೌದಾ? ಅತ್ಯಂತ ಹೆಚ್ಚು ಪರಿಣಾಮಕಾರಿಯಾಗುತ್ತದೆ. ಈಗ ಇನ್ನೊಂದು ಚೀಟಿ ನೋಡೋಣ.
ಇನ್ನೊಂದು, ಸ್ವತಂತ್ರ ಪೂರ್ವದಲ್ಲಿ ಲಾರ್ಡ್ ಮೆಕಾಲೆ ಅವರ ಶೈಕ್ಷಣಿಕ ಧೋರಣೆ ಯಾರು ಹೇಳ್ತೀರಿ? ನೀನು ಹೇಳ್ತೀಯಾ? ಹಾ, ವೆರಿ ಗುಡ್, ಹೇಳಮ್ಮ.
ಸ್ವಾತಂತ್ರ್ಯ ಪೂರ್ವದಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಲಾರ್ಡ್ ಮೆಕಾಲೆಯವರ ಶೈಕ್ಷಣಿಕ ಧೋರಣೆಯ ಪರಿಣಾಮವಾಗಿ ಸಾವಿರದ ಎಂಟುನೂರ ಐವತ್ತೇಳರ ಹೊತ್ತಿಗೆ ಸಾವಿರದ ಎಂಟುನೂರ ಐವತ್ತೇಳರ ಹೊತ್ತಿಗೆ ಹೊಸ ಶಾಲೆಗಳು, ವಿಶೇಷವಾಗಿ ಮಿಷನರಿ ಶಾಲೆಗಳು ಪ್ರಾರಂಭವಾದವು. ಇದರ ಪರಿಣಾಮವಾಗಿ ಭಾರತೀಯ ಮೂಲದ ಕ್ರೀಡೆ ಮತ್ತು ದೈಹಿಕ ಚಟುವಟಿಕೆಗಳನ್ನು ಕ್ರಮೇಣ ಪಡೆ ಕಡೆಗಣಿಸಲಾಯಿತು ಮತ್ತು ಭಾರತೀಯ ಶಿಕ್ಷಣ ಪದ್ಧತಿಯ ಪಾಶ್ಚಿಮಾತ್ಯೀಕರಣವಾಯಿತು.
ಓಕೆ, ಏನಂದ್ರೆ ಸ್ವತಂತ್ರ ಭಾರತ ಆದ ನಂತರ ಮಿಷನರಿ ಶಾಲೆಗಳು ಪ್ರಾರಂಭವಾದವು. ಸಾಧನೆಯ ಗೀತೆಗಳು, ದೈಹಿಕ ಶಿಕ್ಷಣ ಚಟುವಟಿಕೆಗಳು ಎಲ್ಲ ಕುಂಠಿತವಾದವು. ಅಂದ್ರೆ ಎಲ್ಲ ಶಿಕ್ಷಣದ ಪದ್ಧತಿ ವ್ಯವಸ್ಥೆ ಪಾಶ್ಚಿಮಾತ್ಯಕರಣ ಆಯಿತು. ಪಾಶ್ಚಿಮಾತ್ಯ ಅಂದ್ರೆ ಗೊತ್ತಾ? ಹೊರದೇಶದ ಪದ್ಧತಿ. ಹಾ, ಗೊತ್ತಾಯ್ತಾ? ಮಿಷನರಿ ಶಾಲೆಗಳು ಅಂದ್ರೆ ಏನು? ಏನು ಯಾವ? ವೆರಿ ಗುಡ್, ಕ್ರಿಶ್ಚಿಯನ್ ಶಾಲೆಗಳು ಬಂದು ಇರೋ ಪದ್ಧತಿಯನ್ನ ಬಿಟ್ರು. ನೃತ್ಯ, ಸಂಗೀತ, ಸಾಬಿನೆಯ ಗೀತೆಗಳು, ದೈಹಿಕ ಚಟುವಟಿಕೆಗಳು ಅವನ್ನೆಲ್ಲ ಬದಿ ಒತ್ತಿದ್ರು. ಹೌದಾ? ಬಹಳ ಚೆನ್ನಾಗಿ ಹೇಳಿದ್ರು. ಸಿಂಧು ಅಲ್ಲ ಹೆಸರು? ಚಪ್ಪಾಳೆ. ಈಗ ಇನ್ನೊಂದು ಚೀಟಿ ನೋಡೋಣ. ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಕೇಂದ್ರ ಸರ್ಕಾರವು Central Advisory Board for Physical Education and Recreation ಇದೇನು ಎಂಬುದನ್ನ ಯಾರು ಹೇಳ್ತೀರಿ? ನೀನು ಹೇಳ್ತೀಯಾ? ಏನು ನಿನ್ನ ಹೆಸರು? ನಯನ. ಧೈರ್ಯವಾಗಿ ಹೇಳ್ಬೇಕು. ಹ್ಮ್
ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಕೇಂದ್ರ ಸರ್ಕಾರವು Central admit admit advisory board board for board for physical education and recreation ಎಂಬ ಸಮಿತಿಯನ್ನು ರಚಿಸಿತು ರಚಿಸ್ ಎಂಬ ಸಮಿತಿಯನ್ನು ರಚಿಸಿತು.
Advisory
ಈ ಸಮಿತಿಯು ದೇಶದ ದೈಹಿಕ ಶಿಕ್ಷಣ ಮತ್ತು ದೈಹಿಕ ಶಿಕ್ಷಣ ಮತ್ತು ಮನೋಲ್ಲಾಸ ಚಟುವಟಿಕೆಗಳ ದೈ ಚಟುವಟಿಕೆಗಳ ಚ ಚಟುವಟಿಕೆಗಳ ದೈಹಿಕ ಶಿಕ್ಷಣ
ತಿಳ್ಕೊ.
ದೈಹಿಕ ಶಿಕ್ಷಣ ಚಟುವಟಿಕೆಗಳ ಮನೋಲ್ಲಾಸ ಚಟುವಟಿಕೆಗಳನ್ನು ಪ್ರಾರಂಭಿಸಲು ದೈಹಿಕ ಶಿಕ್ಷಣ ಚಟುವಟಿಕೆಗಳನ್ನು ಪ್ರಾರಂಭಿಸಲು ಶಿಫ
ಶಿಫಾರಸು ಮಾಡಲಾಯಿತು.
ಶಿಫಾರಸು.
Central Advisory Board for Physical Education and Recreation. Recreation ಅಂದ್ರೆ ಏನು? ಏನು ರಿಕ್ರಿಯೇಷನ್ ಅಂತ ಹೇಳ್ತಾರೆ ಗೊತ್ತಾ?
ಮನರಂಜನೆ, ಮನರಂಜನೆ ಚಟುವಟಿಕೆ. ಅರ್ಥ ಆಯ್ತಾ? ಓಕೆ, ನಡೆಯೋಣ. ಈಗ ನೆಕ್ಸ್ಟು ಇನ್ನೊಂದು ಚೀಟಿ ನೋಡೋಣ. Major General K J Bhosle ಅವರ ಸಮಿತಿ, ನಿವೃತ್ತ ಮೇಜರ್ ಜನರಲ್. ಯಾರು ಹೇಳ್ತೀರಿ? ನೀನು ಹೇಳ್ತೀಯಾ? ಬಾ.
ಸ್ವತಂತ್ರ ನಂತರ ದೇಶದಲ್ಲಿ ದೇಶದಲ್ಲಿ ನಿರಾಶ್ರಿತ ನಿರಾಶ್ರಿತ ಸಂಸ್ಥೆಯಿಂದ ಉದ್ಭ ಉದ್ಭವವಾದ ಅಶಿಸ್ತು ಮತ್ತು ಅಶಿಸ್ತು ಮತ್ತು ಸಂಸ್ಕೃತಿಯ ಅಶಿಸ್ತು ಮತ್ತು ಸಂಸ್ಕೃತಿಯ ಕೊರತೆಯನ್ನು ನೀಗಿಸಲು ನಿವೃತ್ತ ನಿವೃತ್ತ ಮೇಜರ್ ನಿವೃತ್ತ ಮೇಜರ್ ಜನರಲ್ ಜಿ ಕೆ ಭೋಸಲೆ ಅವರು ಜಿ ಕೆ ಭೋಸಲೆ ಅವರು
ಸ್ವಲ್ಪ ಹಿಂದೆ ಬನ್ನಿ. ಹ್ಞೂ
ಜಿ ಕೆ ಭೋಸಲೆ ಅವರು
ಹೇಳಮ್ಮ, ನೀನು ಹೇಳಮ್ಮ, ನೋಡ್ಕೊಂಡು ಹೇಳು.
ಜಾರಿಗೆ ತಂದ ಡ್ರಿಲ್.
ಜಾರಿಗೆ ತಂದ ಡ್ರಿಲ್ ಮತ್ತು March marching drill ಮತ್ತು ಮಾರ್ಚಿಂಗ್, ಸ್ವಾಭಿನಯ ಗೀತೆ, ಕೆಲವು ಆಟಗಳನ್ನು ಕೆಲವು ಆಟಗಳನ್ನೊಳಗೊಂಡ ಕಾರ್ಯಕ್ರಮವನ್ನು ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ದೇಶದ ಎಲ್ಲ ಯುವಕರಿಗೆ ತಿಳಿಸಲು ವಿಸ್ತರಿಸಲು ಸೂಚಿಸಿದರು.
Drill and marching ತಿಳಿಸಿ ವಿಸ್ತರಿಸಲು ಸೂಚಿಸಿದರು. ಹೌದಾ? ಸರಿ, ನಡೆಯೋಣ. ಈಗ ನೋಡ್ಕೊಂಡು ಜೋರಾಗಿ ಹೇಳು. ಇನ್ನು ನೋಡೋಣ. Central Advisory Board for Physical Education and Recreation, ಇದೇ ತಾನು ಹೇಳಿದ್ದು. ನೀನು ಹೇಳ್ತೀಯ? ಬಾ. ಹೇಳು, ನಿನ್ನ ಹೆಸರೇನು? ಹೇಳು. ಹಾಂ, ಫ್ರೀ ಬಿಡಮ್ಮ, ಫ್ರೀ, ಕೈ ಬಿಡು, ಕೈ ಫ್ರೀ ಬಿಡು. ಹಾಂ,
ಈ ಮಧ್ಯದಲ್ಲಿ ಈ ಮಧ್ಯದಲ್ಲಿ central central
ಜೋರಾಗಿ ಹೇಳ್ಬೇಕು. Advisory Board for Physical Education
Central Advisory Board for Physical Education Physical Education Physical Education and Recreation National National Physical National Efficiency dri dri drive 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 S P E D M S P S P E D ಇದರ ಎಸ್ ಪಿ ಇ ಡಿ ಇದರ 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 ಅರ್ಹತಾ ಪರೀಕ್ಷೆಯನ್ನು ಕೈಗೊಳ್ಳ ಕೈಗೊಳ್ಳಲಾಯಿತು.
Efficiency Drive.
ಯೋಜನೆಯನ್ನು ಕೈಗೊಳ್ಳಲಾಯಿತು.
ಸಾವಿರದ ಒಂಬೈನೂರ ಐವತ್ತೊಂಬತ್ತು ಮತ್ತು ಅರವತ್ತರಲ್ಲಿ ಅರವತ್ತರಲ್ಲಿ
ಹ್ಮ್
ಕಾರ್ಯ ಕಾರ್ಯಗೊಳ.
ಸಾವಿರದ ಒಂಬೈನೂರ ಐವತ್ತೊಂಬತ್ತು ಮತ್ತು ಅರವತ್ತರಲ್ಲಿ ಈ ಯೋಜನೆಯನ್ನು ಕಾರ್ಯಗತಗೊಳಿಸಲಾಯಿತು. ಹೌದಾ? ಸರಿ ನೋಡಿ. ಈಗ ಇನ್ನೊಂದು ಚೀಟಿ ಬ ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಎನ್ ಸಿ ಸಿ ಮತ್ತು ಎ ಸಿ ಸಿ ಇದರ ಬಗ್ಗೆ ಏನು ಹೇಳ್ತೀರಿ? ಯಾರು ಹೇಳ್ತೀರಿ?
ಸರ್.
ಏನು ನಿನ್ನ ಹೆಸರು?
ಗುರುಕಿರಣ್.
ಬಾ.
ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಎನ್ ಸಿ ಸಿ ಮತ್ತು ಎ ಸಿ ಸಿ, ಸ್ಕೌಟ್ ಮತ್ತು ಗೈಡ್ ಮುಂತಾದ ಎಲ್ಲ ಚಟುವಟಿಕೆಗಳು ಸೇರ್ಪಡೆಗೊಂಡು ಪರಿಣಾಮವಾಗಿ ದೈಹಿಕ ಶಿಕ್ಷಣ ಪಠ್ಯಕ್ರಮ ಮಾಡಲಾಯಿತು.
ಹೌದಾ? ಎನ್ ಸಿ ಸಿ ಮತ್ತು ಎ ಸಿ ಸಿ ದೈಹಿಕ ಶಿಕ್ಷಣ ಪಠ್ಯಕ್ರಮದಲ್ಲಿ ಏನು ಮಾಡಲಾಯಿತು? ಮಾರ್ಪಾಡು ಮಾಡಲಾಯಿತು. ಇನ್ನೊಂದು ಚಪ್ಪಾಳೆ. ಪ್ರೊಫೆಸರ್ ಎಲ್ ಆರ್ ವೈದ್ಯನಾಥನ್ ಸಮಿತಿ. ಯಾರು ನೀನು ಹೇಳ್ತೀಯಾ? ಬಾ. ಪ್ರೊಫೆಸರ್ ಎಲ್ ಆರ್ ವೈದ್ಯನಾಥನ್ ಸಮಿತಿ ಇವರು ಬೆಂಗಳೂರು ದೈಹಿಕ ಬೆಂಗಳೂರು ವಿಶ್ವವಿದ್ಯಾನಿಲಯದ ದೈಹಿಕ ಶಿಕ್ಷಣ ವಿಭಾಗದಲ್ಲಿ ಪ್ರೊಫೆಸರ್ ಆಗಿದ್ರು ಇವರು. ಅರ್ಥ ಆಯ್ತಾ? ದೈಹಿಕ ಶಿಕ್ಷಣದ ಆಗು ಹೋಗುಗಳು ಕೆಳಗಿನಿಂದ ಮೇಲಿನ ಹಂತದವರೆಗೆ ಏನೇನು ಚಟುವಟಿಕೆ ಚಟುವಟಿಕೆ ಆಗಬೇಕಾಗಿತ್ತು ಅದರ ಬಗ್ಗೆ, ಮತ್ತೆ ಪಠ್ಯಕ್ರಮದ ಬಗ್ಗೆ, ನೀಲಿ ನಕ್ಷೆ ಬಗ್ಗೆ, ಮೌಲ್ಯಮಾಪನದ ಬಗ್ಗೆ, ಮತ್ತೆ ದೈಹಿಕ ಶಿಕ್ಷಣ ಶಿಕ್ಷಕರಿಗೆ ಸಿಗಬೇಕಾದಂಥ ಸರ್ಕಾರದ ಎಲ್ಲ ಸವಲತ್ತುಗಳ ಬಗ್ಗೆ ಅವರು ಒಂದು ವರದಿಯನ್ನು ಮಾಡಿದರು. ಪ್ರೊಫೆಸರ್ ವೈದ್ಯನಾಥನ್. ಹೇಳ
ಪ್ರೊಫೆಸರ್ ವೈದ್ಯನಾಥ್ ಸಮಿತಿಯು ಎಲ್ಲ ಶೈಕ್ಷಣಿಕ ವಿಭಾಗಗಳಿಗೆ ತೆರಳಿ ಅಲ್ಲಿಯ ಸ್ಥಿತಿಗಳನ್ನು ಅಲ್ಲಿಯ ಸ್ಥಿತಿಗಳನ್ನು ಅರಿತು ದೈಹಿಕ ಶಿಕ್ಷಣವನ್ನು ದೈಹಿಕ ಶಿಕ್ಷಣವನ್ನು ಎಲ್ಲ ಹಂತದಲ್ಲಿಯೂ ಕಡ್ಡಾಯಗೊಳಿಸಲು ಅನೇಕ ಶಿಫಾರಸುಗಳೊಂದಿಗೆ ಸಮ ಸಮರ್ಥಗೊಳಿ ಸಮರ್ಥವಾಗಿ
ಸಮರ್ಪಕವಾಗಿ.
ಸಮರ್ಪಕವಾಗಿ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಿದೆ.
ಚಪ್ಪಾಳೆ. ಈಗ ನೆಕ್ಸ್ಟ್ ಇನ್ನೊಂದು ಚೀಟಿ ನೋಡೋಣ. ಸ್ವತಂತ್ರ ನಂತರ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಕೇಂದ್ರ ಸರ್ಕಾರವು ದೈಹಿಕ ಶಿಕ್ಷಣ ಸ್ಥಿತಿಗಳ ಸ್ಥಿತಿಗತಿಗಳ ಬಗ್ಗೆ ಏನು ಮಾಡ್ತು? ಬಾರ. ಏನ್ ನಿನ್ನ ಹೆಸರು?
ಗಾಯತ್ರಿ.
ಗಾಯತ್ರಿ. ಬಾ. ಜೋರ ಹೇಳ್ಬೇಕು ಎಲ್ಲರೂ ಕೇಳಂಗೆ.
ಸ್ವಾತಂತ್ರ್ಯದ ನಂತರ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಕೇಂದ್ರ ಸರ್ಕಾರವು ಮಾಧ್ಯಮಿಕ ಶಾಲೆಗಳನ್ನು ದೈಹಿಕ ಶಿಕ್ಷಣದ ಸ್ಥಿತಿಗತಿಗಳನ್ನು ಉನ್ನತ ಉನ್ನತವಾಗಿ ಬಳಸಿಕೊಳ್ಳಲು ತಾರಾಚಂದ್ ಸಮಿತಿಯನ್ನು ಮತ್ತು ವಿಶ್ವವಿದ್ಯಾಲಯಗಳಲ್ಲಿ
ಶಿಕ್ಷಣ ವ್ಯವಸ್ಥೆಯನ್ನು ಶಿಕ್ಷಣ ವ್ಯವಸ್ಥೆಯನ್ನು ಪರಿಶೀಲಿಸಲು ಡಾಕ್ಟರ್ ರಾಧಾಕೃಷ್ಣನ್ ರಾಧಾಕೃಷ್ಣನ್ ಅವರ ಆಯೋಗ ಆಯೋಗವನ್ನು ನಿರ್ಮಿಸ್ ಆಯೋಗವನ್ನು ನೇಮಿಸುತ್ತಾರೆ. ತಾರಾಚಂದ್ ಸಮಿತಿಯು ದೈಹಿಕ ಶಿಕ್ಷಣದ ದೈಹಿಕ ಶಿಕ್ಷಣದ ಪದವಿ ದೈಹಿಕ ಶಿಕ್ಷಣದ ಪದವಿ ನೀಡಲು ಪದವಿ ನೀಡಲು ಪದವಿ ನೀಡಲು ಕೇಂದ್ರೀಯ ಕಾಲೇಜುಗಳನ್ನು ಸ್ಥಾಪಿಸಿದರು. ದೈಹಿಕ ಶಿಕ್ಷಣ ಪದವಿ ದೈಹಿಕ ಶಿಕ್ಷಣದ ಶಿಕ್ಷಕರು ತರಬೇತಿಯ ತರಬೇತಿಯ ಕಾಲೇಜುಗಳನ್ನು ಸ್ಥಾಪಿಸಿದರು. ಕ್ರೀಡಾ ತರ ಕ್ರೀಡಾ ತರಬೇತಿಯನ್ನು ಮತ್ತು ಮನೋ ಮನೋರಂಜನೆ ಮನೋರಂಜನೆಗೆ ಬೇಕಾಗುವ ಸಾಹಿತ್ಯ ಮನೋಲ್ಲಾಸಕ್ಕೆ ಬೇಕಾಗುವ ಸಾಹಿತ್ಯ ಪ್ರ ಸಾಹಿತ್ಯವನ್ನು ಪ್ರಕಟಿಸಿದರು. ದೈಹಿಕ ಶಿಕ್ಷಣದ ಪರೀಕ್ಷೆ ಪರೀಕ್ಷೆ ಮತ್ತು ಮೌಲ್ಯಮಾಪನ ಮತ್ತು ತರಬೇ ಇತರ ತರಬೇತಿಗಳನ್ನು ನೀಡಿದರು.
ವೆರಿ ಗುಡ್, ಚಪ್ಪಾಳೆ. ಈ ರೀತಿ ಎಲ್ಲ ಪುನರ್ಮನನ ಮಾಡಿ ಇಲ್ಲಿ ಬಂದು ನೆನಪು ಆಗದೇ ಇದ್ರೂ ಕೂಡ ನೆನಪು ಮಾಡಿ ಮಾಡಿ ಹೇಳ್ಬೇಕು ನೀಟಾಗಿ, ಅರ್ಥ ಆಯ್ತಾ? ಸುಮ್ಮನೆ ನಿಂತ್ಕೋಬೇಡಿ. ಹ್ಞೂ ವೆರಿ ಗುಡ್. ನೆಕ್ಸ್ಟ್ ಇನ್ನೊಂದು ಚೀಟಿ ನೋಡೋಣ. ನೀನು ಹೇಳ್ತೇನಮ್ಮ, ಸಾರ್ವಜನಿಕ ಶಿಕ್ಷಣ ಇಲಾಖೆಯ ವರದಿ ಏನು ಹೇಳ್ತು? ಯಾರು ಹೇಳ್ತೀರಿ? ನೀನು ಹೇಳ್ತೀಯ? ಏನಮ್ಮ ಹೆಸರು?
ರಕ್ಷಿತಾ ಟಿ.
ರಕ್ಷಿತಾ.
ಸಾರ್ವಜನಿ ಸಾರ್ವಜನಿಕ ಶಿಕ್ಷ ಸಾರ್ವಜನಿಕ ಶಿಕ್ಷಣ ಇಲಾಖೆಯು ಸಂಪೂರ್ಣವಾಗಿ ವರದಿಯನ್ನು ಸ ಕರ್ನಾಟಕ ಸರ್ಕಾರವು ಕರ್ನಾಟಕ ಸರ್ಕಾರವು ಪ್ರಾಥಮಿಕ ಹಾಗೂ ಪ್ರೌಢಶಿಕ್ಷಣ ಸಚಿವರಾದ ಬಸ್ ಬಸವರಾಜ್ ಹೊಟ್ಟಿಯವರು ಆಶಯದ ಹೊಟ್ಟಿಯವರ ಆಶಯದಂತೆ ಕರ್ನಾಟಕ ಕರ್ನಾಟಕ ಸರ್ಕಾರವು
ಕೈ ಬಿಡು, ಕೈ ಬಿಡು, ಫ್ರೀ ಆಗಿರು. ಹಾಂ, ಬಸವರಾಜ್ ಹೊರಟ್ಟಿಯವರ,
ಬಸವರಾಜ್ ಹೊರಟ್ಟಿಯವ ವಿ ಎಸ್ ಹೊರಟ್ಟಿಯವರ ಸರ್ಕಾರ ಪ್ರಾಥಮಿಕ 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 ಶಿಕ್ಷಣ ಇದು Professor L R Vaidyanath Y Vaidyanathan Vaidyanath ಅಧ್ಯಕ್ಷತೆಯೆಂದು ಅಧ್ಯಕ್ಷತೆಯೆಂದು ಸಚಿವ ಸಚಿ ಸಮಿತಿಯನ್ನು ರಚಿಸಿ ಪ್ರಾಥಮಿಕ ಶಿಕ್ಷಣ ಪ್ರಾಥಮಿಕ ಶಿಕ್ಷಣ ಹನ್ನೆರಡು ಹನ್ನೆರಡನೇ ತರಗತಿಯಿಂದ ಹನ್ನೆರಡನೇ ತರಗತಿಯಿಂದ ದೈಹಿಕ ಶಿಕ್ಷಣವನ್ನು ಕಡ್ಡಾಯವಾಗಿ ಸೂಕ್ತವಾದ ಅಧ್ಯಯನವನ್ನು ಅಧ್ಯಯನವನ್ನು ಸು ವರ ಅಧ್ಯಯನವನ್ನು ನಡೆಸಲು ಸೂಚಿಸಿತು.
ವಿ ಎಸ್ ಹೊರಟ್ಟಿ, Vaidyanathan ಒಂದರಿಂದ ಹನ್ನೆರಡನೇ ತರಗತಿವರೆಗೆ ಅಧ್ಯಯನವನ್ನು ಮಾಡಲು ದೈಹಿಕ ಶಿಕ್ಷಣ ಕಡ್ಡಾಯ ಪಠ್ಯಕ್ರಮ ಮಾಡಬೇಕಂತ ಹೇಳ್ಬಿಟ್ಟು ಸೂಚಿಸಿದ್ರು. ಯಾರು?
ವೈದ್ಯನಾಥ್.
ಹಾ, ಸರಿ. ಈಗ ಇನ್ನೊಂದು ಚೀಟಿ ನೋಡೋಣ. ಡಾಕ್ಟರ್ ವಿ ಎಂ ಜೋಸೆಫ್ ಇವರ ನೇತೃತ್ವ ಸಮಿತಿ ಯಾರು ಹೇಳ್ತೀರಿ? ಏನಪ್ಪ ನಿನ್ನ ಹೆಸರು?
Varun sir.
ಹಾ, Varun.
Varun Varun sir.
Varun ಬಾ. ಸರಿ,
Doctor V M Joseph Joseph ಇವರ ನೇತೃತ್ವದಲ್ಲಿ ಮೂರು ವರ್ಷ ಮೂರು ವರ್ಷದ ಸ್ಪರ್ಧಾತ್ಮಕ ಪ್ರ ಪದವಿಯಿಂದ ದೈಹಿಕ ಶಿಕ್ಷಣ ತರಬೇತಿ ಶಿಕ್ಷಕರ ತರಬೇತಿಗಾಗಿ ಲಕ್ಷ್ಮೀಬಾಯಿ ರಾಷ್ಟ್ರೀಯ ದೈಹಿಕ ಶಿಕ್ಷಣ ದೈಹಿಕ ಶಿಕ್ಷಣ ವಿಶ್ವವಿದ್ಯಾಲಯ ಸ್ಥಾಪಿಸಿ ನಂತರ ಎಲ್ಲ ರಾಜ್ಯಗಳಲ್ಲೂ ಒಂದು ವರ್ಷ ದೈಹಿಕ ಶಿಕ್ಷಣ ಶಿಕ್ಷಕರಿಗೆ ತರಬೇತಿ ಕೇಂದ್ರಗಳನ್ನು ಪ್ರಾರಂಭಿಸಿದರು.
ವಿಶ್ವವಿದ್ಯಾನಿಲಯ. ವೆರಿ ಗುಡ್. ಹೌದಾ? ಸರಿ, ನೋಡಿ. ನೆಕ್ಸ್ಟು ಇನ್ನೊಂದು ಶ್ರೀ ಕೆ ಪಿ ಸಿಂಗದೇವ್ ಸಮಿತಿ. ಯಾರು ಹೇಳ್ತೀರಿ? ನಂದಿನಿ, ನೀನು ಬಾ. ನೀನು ಹೇಳೋ ತಕ್ಷಣ ಒಂದು ಕ್ಲಾಪ್ಸ್ ಹೊಡಿಬೇಕು, ಅವ್ರಿಗೆ ಇನ್ಸ್ಪಿರೇಷನ್ ಹೆಂಗೆ ಬರ್ಬೇಕು ಹೇಳಿ? ಸುಮ್ಮನೆ ಆಗ್ಬಿಡ್ತೀರಿ ನೀವು. ಪ್ರತಿಯೊಬ್ಬ ಪ್ರತಿಯೊಬ್ಬರಿಗೂ ಹೇಳಲ್ಲ, ನೀವೇ ಹೊಡ್ಕೋಬೇಕು. ಹ್ಞೂ
ಎಲ್ಲ ವಿದ್ಯಾರ್ಥಿ ಮತ್ತು ಶಿಕ್ಷಕರನ್ನು ಕಡ್ಡಾಯವಾಗಿ ವಾರ್ಷಿಕ ದೈಹಿಕ ದೈಹಿಕ ಅಥವಾ ದೈಹಿಕ ದಾರ್ಢ್ಯತಾ ಪರೀಕ್ಷೆಗಳಿಗೆ ಒಪ್ಪಿಸಬೇಕು ಮತ್ತು ಎಲ್ಲರೂ ಕಡ್ಡಾಯವಾಗಿ ಪಾಸಾಗಲೇಬೇಕು. ಶಾಲೆಯಲ್ಲಿ ದೈಹಿಕ ಶಿಕ್ಷಣ ಮತ್ತು ಕ್ರೀಡೆಗಾಗಿ ಪ್ರತಿದಿನ ನಲವತ್ತು ನಿಮಿಷ ನಲವತ್ತು ನಿಮಿಷಗಳು ತರಬೇತಿ ನೀಡಬೇಕು. ದೈಹಿಕ ಶಿಕ್ಷಣ ಶಿಕ್ಷಕರ ನೇತೃತ್ವದಲ್ಲಿ ಒದಗಿಸಬೇಕು. ಯೋಗವನ್ನು ದೈಹಿಕ ಶಿಕ್ಷಣದಲ್ಲಿ ಅವಿಭಾಜ್ಯ ಅಂಗಾಂಶವೆಂದು ಕರೆಯುತ್ತಾರೆ. ಇದನ್ನು ದೈಹಿಕ ಶಿಕ್ಷಣದಲ್ಲಿ ಸೇರ್ಪಡಿಸಬೇಕು. ಸ್ಪರ್ಧಾತ್ಮಕ ಕ್ರೀಡೆಗಳಿಗೆ ಸೇರಿದ ವಿದ್ಯಾರ್ಥಿಗಳನ್ನು ಒಂದು ದಿನ ರಜೆಯನ್ನು ಕೇಳಬೇಕು. ಪರ್ಯಾಯ ಪರೀಕ್ಷೆಗಳಿಗೆ ಒದಗಿಸಬೇಕು. ಸ್ಪರ್ಧಾತ್ಮಕ ಕ್ರೀಡೆಗಳಿಗೆ ಸೇರಿದ ಕ್ರೀಡಾ ಪಟಗಳನ್ನು ಕ್ರೀಡಾ ಪಟ್ ಪಟಗಳನ್ನು ಉತ್ತಮ ಶಿಕ್ಷಣ ಮತ್ತು ಉನ್ನತ ಶಿಕ್ಷಣ ಮತ್ತು ಉದ್ಯೋಗಗಳಿಗಾಗಿ ಉದ್ಯೋಗಗಳಿಗಾಗಿ ಅವಕಾಶವನ್ನು ನೀಡಬೇಕು.
ಪುಟಗಳನ್ನು. ಓಕೆ, ಯೋಗ ಕಡ್ಡಾಯ ಶಿಕ್ಷಣವನ್ನಾಗಿ ಮಾಡಬೇಕು. ಮತ್ತು ದೈಹಿಕ ಶಿಕ್ಷಣದಲ್ಲಿ ತೊಡಗಿರುವ ವಿದ್ಯಾರ್ಥಿಗಳನ್ನು ಅವರಿಗೆ ಎಕ್ಸ್ಕ್ಯೂಸ್ ಕೊಡಬೇಕು. ಏನು ಕೊಡಬೇಕು? ಯಾಕೆ ಹೇಳಿ? ಈಗ ಜೂನ್, ಜುಲೈ, ಆಗಸ್ಟ್ ನಿರಂತರವಾಗಿ ಕ್ರೀಡಾ ಚಟುವಟಿಕೆ ನಡೀತಾ ಇರುತ್ತೆ. ವಲಯ ಮಟ್ಟ ಆಗಿರ್ಬೋದು, ತಾಲೂಕು ಮಟ್ಟ ಆಗಿರ್ಬೋದು, ಜಿಲ್ಲಾ ಮಟ್ಟ ಆಗಿರ್ಬೋದು, ಡಿವಿಷನ್ ಮಟ್ಟ ಆಗಿರ್ಬೋದು, ರಾಜ್ಯ ಮಟ್ಟ ಆಗಿರ್ಬೋದು, ಹೌದಾ? ವಿಭಾಗೀಯ ಮಟ್ಟ ಮತ್ತು ರಾಷ್ಟ್ರೀಯ ಮಟ್ಟ ಆಗಿರ್ಬೋದು, ರಾಜ್ಯ ಮಟ್ಟ. ಆವಾಗ ಏನು ಮಾಡುತ್ತೆ, ಬಹಳಷ್ಟು ಶ ತರಗತಿಗಳು ಅವರಿಗೆ ಮಿಸ್ ಆಗ್ತವೆ. ಅವರಿಗೆ ಸ್ಪೆಷಲ್ ಕೋಚ್ ಮತ್ತು ಅವರಿಗೆ ಏನು ಅನುಕೂಲ ಮಾಡಿಕೊಡ್ಬೇಕು. ಸಂಜೆ ಐದು ಗಂಟೆ ನಂತರ ಅವರಿಗೆ ಕ್ಲಾಸಸ್ಸು ಸಿಗಲ್ಲ, ಅಷ್ಟರೊಳಗೆ ಅವರಿಗೆ ಮೇಂಟೈನ್ ಮಾಡ್ಕೋಬೇಕು. ಮತ್ತು ರಜಾ ದಿನಗಳಲ್ಲಿ ಅವರಿಗೆ ಸ್ಪೆಷಲ್ ಟೀಚರ್ ಅವರಿಗೆ ಕೋಚ್ ಮಾಡಬೇಕು ಎಂಬುವಂಥ ವಿಚಾರವನ್ನಲ್ಲಿ ಮಂಡಿಸ್ತಾರೆ. ಓಕೆ, ಡಾಕ್ಟರ್ ದೇಶ್ಮುಖ್ ಇವರ ಸಮಿತಿ, ಅಧ್ಯಕ್ಷತೆಯ ಸಮಿತಿ ಯಾರು ಹೇಳ್ತೀರಿ? ನೀನು ಹೇಳ್ತೀಯಾ? ಬಾ. ಡಾಕ್ಟರ್ ದೇಶ್ಮುಖ್ ಹೇಳಮ್ಮ.
ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ದೇಶದಲ್ಲಿ ದೈಹಿಕ ಶಿಕ್ಷಣ ಮತ್ತು ದೈಹಿಕ ಶಿಕ್ಷಣ ಮತ್ತು ಕ್ರೀಡೆಗಳಲ್ಲಿ ಕ್ರೀಡೆಗಳಲ್ಲಿ ಸಂಯೋಗಗೊಳಿಸುವ ಸಮನ್ವಯತೆಯನ್ನು ನಿರು ನಿರೂಪಿಸಲು ಶಾ ಎಲ್ಲ ಶಾಲಾ ಕಾಲೇಜುಗಳಲ್ಲಿ, ವಿಶ್ವವಿದ್ಯಾಲಯಗಳಲ್ಲಿ ದೈಹಿಕ ಶಿಕ್ಷಣ ದೈಹಿಕ ಶಿಕ್ಷಣ ಆದ್ಯತೆಯನ್ನು ಕೊ ಯೋಗ್ಯಕ್ಕೆ ಪ್ರ ಪ್ರಕಟಿಸಲು ಎಂಬ ಮುಖ್ಯ ಶಿಫಾರಸನ್ನು ಮಾಡಿತು.
ಹ್ಮ್ ಮುಖ್ಯ ಶಿಫಾರಸು ದೈಹಿಕ ಶಿಕ್ಷಣ ಕೊಡಬೇಕೆಂಬ ಮುಖ್ಯ ಶಿಫಾರಸು ಮಾಡ್ತಾರೆ. ಚಪ್ಪಾಳೆ. ಈಗ ಡಾಕ್ಟರ್ ಆನಂದ್ ನಾಡಗೀರ್ ಇವರ, ನೀನು ಹೇಳ್ತೀನಮ್ಮ? ಓಕೆ, ಡಾಕ್ಟರ್ ಆನಂದ್ ನಾಡಗೀರ್. ಅವತ್ತು ನಾನು ಥಿಯರಿ ಪಾಠ ಮಾಡ್ಬೇಕಾದ್ರೆ ಹೇಳಿದ್ದೆ ಗೊತ್ತಾ ನಾನು? ಏನಂತ ಹೇಳಿದ್ವಿ? ಆ
ಸರ್, ಅವರು ನಿಮಗೆ ಪಾಠ
ಅವರು ನಮಗೆ ಪಾಠ ಮಾಡಿದಂತ ಗುರುಗಳು ಅಂತ ಹೇಳಿದ್ದೆ ನಾನು, ಹೌದಾ? ಮಾಸ್ಟರ್ ಆಫ್ ಫಿಸಿಕಲ್ ಎಜುಕೇಶನ್ ಅಂದರೆ ಎಂ ಪಿ ಇ ಡಿ. ನಾನು ಧಾರವಾಡದಲ್ಲಿ ಓದಬೇಕಾದ್ರೆ ನಮಗೆ ಲೆಕ್ಚರರ್ ಆಗಿ ಅವರು ಇದ್ರು. ಅವರು ಫಾರಿನಲ್ಲಿ ಓದ್ ಬಂದರು, ಅಮೇರಿಕಾದಲ್ಲಿ, ಯು ಎಸ್ ಎ ಅಲ್ಲಿ ಪಿ ಎಚ್ ಡಿ ಪದವಿಯನ್ನ ಮಾಡಿ ಇಲ್ಲಿ ಬಂದು ತಾವೇ ಸ್ವತಃ ಒಂದು ದೈಹಿಕ ಶಿಕ್ಷಣ ಕಾಲೇಜನ್ನ ಸ್ಥಾಪನೆ ಮಾಡಿ ಸಾವಿರಾರು ವಿದ್ಯಾರ್ಥಿಗಳಿಗೆ ತಮ್ಮಲ್ಲಿರ್ತಕ್ಕಂಥ ಜ್ಞಾನಾರ್ಜನೆಯನ್ನು ಮಾಡಿ ಇಟ್ಟು ದಾನ ಮಾಡಿ, ಮತ್ತು ಯೂನಿವರ್ಸಿಟಿಗಳಲ್ಲಿ P G post graduation master of physical education ಕಾಲೇಜಲ್ಲಿ ನಮಗೆ ಪಾಠ ಮಾಡ್ಲಿಕ್ಕೆ ಬರ್ತಿದ್ರು ಅಂತ ಹೇಳಿದ್ದೆ ನಾನು, ಹೌದಾ? ಹೇಳಮ್ಮ
ನನ್ನ ಹೆಸರು ಮಾನ್ಯ. ನಾನು ಒಂಬತ್ತನೇ ಒಂಬತ್ತನೇ ತರಗತಿ ಓದುತ್ತಿದ್ದೇನೆ. ನಾನು ಇವಾಗ ನಾಡ್ಗಿರ್ ಅವರ ಸಮಿತಿಯ ಬಗ್ಗೆ ಹೇಳುತ್ತಿದ್ದೇನೆ. ನಾ ಮುಂದು ಮುಂದುವರೆದ ಮುಂದು ಮುಂದುವರೆದ ಸರ್ಕಾ ಮುಂದುವರೆದ ಕರ್ನಾಟಕ ಸರ್ಕಾರವು ಡಾಕ್ಟರ್ ನಾಡ್ ಆನಂದ್ ನಾಡ್ಗಿರ್ ನಾಡಗೀರ್ ಅಧ್ಯಕ್ಷತೆಯಲ್ಲಿ ಅಧ್ಯಕ್ಷತೆಯಲ್ಲಿ ಅಧ್ಯಕ್ಷತೆಯಲ್ಲಿ
ಸ್ವಲ್ಪ ಹಿಂದೆ.
ಅಧ್ಯಕ್ಷತೆಯಲ್ಲಿ ಪಠ್ಯಪುಸ್ತಕವನ್ನು ಸಮಿತಿಯನ್ನು ರಚಿಸಲು ತೀರ್ಮಾನಿಸಿದರು. ಈ ಸಾಲಿನಿಂದ ಡಾಕ್ಟರ್ ಆನಂದ್ ನಾಡ್ಗಿರ್ ಅವರು ಒಳಗೊಂಡ ಒಳಗೊಂಡ ತಜ್ಞರ ತಜ್ಞರ ಸಮಿತಿಯು ಆರು, ಏಳು, ಎಂಟು, ಒಂಬತ್ತು ಮತ್ತು ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಪಠ್ಯಪುಸ್ತಕವನ್ನು ಎನ್ ಎನ್ ಸಿ ಎಫ್ ಎರಡು ಸಾವಿರದ ಐದರ ಆಧಾರಿತವಾಗಿ ಆಧಾರಿತವಾಗಿ ಸಿದ್ಧಪಡಿಸಿ ಅದರಂತೆಯೇ ಪಠ್ಯಪುಸ್ತಕವನ್ನು ರಚಿಸಿದೆ.
ವೆರಿ ಗುಡ್, ಚಪ್ಪಾಳೆ. ಡಾಕ್ಟರ್ ಬಿ ಎಸ್ ಪರಟ್ಟಿ ಅವರ ಸಮಿತಿ ಶಿಫಾರಸು ಯಾರು ಹೇಳ್ತೀರಿ? ನೀನು ಹೇಳ್ತೀನಮ್ಮ, ಬಾ.
ಶ್ರೀ ಬಿ ಎಸ್ ಹೊರಟ್ಟಿಯವರು ಬಿ ಎಸ್ ಹೊರಟ್ಟಿಯವರು ಕರ್ನಾಟಕ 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 ರಾಜ್ಯ ಶಿಕ್ಷ ಶಿಕ್ಷಣ ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳನ್ನು ಸಮಿತಿಯ ವಿಷಯ ಸಮಿತಿಯ ಮಾನ್ಯ ಶ್ರೀ ಶ್ರೀ ಬಿ ಎಸ್ ಹೊರಟ್ಟಿಯವರು
ಜೋರ ಹೇಳು, ಕೈ ಬಿಡಿ ಹಿಂದ್ಗಡೆ. ಬಿ ಎಸ್ ಹೊರಟ್ಟಿಯವರು ಶಿಫಾರಸನ್ನು ಮಾಡಿದರು.
ಬಿ ಎಸ್ ಹೊರಟ್ಟಿಯವರು ಶಿಫಾರಸು ಮಾಡಿದರು.
ಸರಿ, ನಿಂದ್ರಿ. ಅಖಾಡ ವ್ಯಾಯಾಮ ಪದ್ಧತಿಯನ್ನು ಮಾಡ್ತಿದ್ರು ಗೊತ್ತಾ ನಿಮಗೆ? ಯಾರು ಹೇಳ್ತೀರಿ ಇದ್ರ ಬಗ್ಗೆ? ಬಾರ.
ಪಶ್ಚಿಮ ಬಂಗಾಳದ ವ್ಯ ಪಶ್ಚಿಮ ಬಂಗಾಳದ ಮಾದರಿಯಲ್ಲಿ ಮೇಲ್ವಿಚಾರಣಾ ವ್ಯವಸ್ಥೆಯು ಅಖಾಡ ವ್ಯಾಯಾಮ ಶಾಲೆಗಳು, ಕ್ರೀಡಾ ಕ್ರೀಡಾ ಕ್ಲಬ್ಗಳನ್ನು ಸ್ಥಾಪಿ ಸ್ಥಾಪಿಸ್ ಸ್ಥಾಪಿಸುವುದು ಮ ಸ್ಥಾಪಿಸುವುದು ಸೇರಿದಂತೆ ಮೊದಲಾದ ಪ ಶಿಫಾರಸುಗಳನ್ನು ಮಾಡಿತು. ಡಾಕ್ಟರ್ ರಾಧಾಕೃಷ್ಣನ್ ಡಾಕ್ಟರ್ ರಾಧಾಕೃಷ್ಣನ್ ಆಯೋಗವು ತಾರಾಚಂದ್ ಸಮಿತಿಯ ಶಿಫಾರಸುಗಳನ್ನು ಅನುಮೋದಿಸುವುದರ ಅನುಮೋದಿಸುವುದರೊಂದಿಗೆ ಕಾಲೇಜುಗಳಲ್ಲಿ ಕನಿಷ್ಠ ಎರಡು ವರ್ಷ ಕಡ್ಡಾಯ ದೈಹಿಕ ಶಿಕ್ಷಣ ಇರಬೇಕು ಎಂದು ಶಿಫಾರಸು ಮಾಡಿತು.
ಚಪ್ಪಾಳೆ. ಇದು ಕೊನೆಯ ಚೀಟಿ ಇದು, ಅರ್ಥ ಆಯ್ತಾ? ಯಾರು ಹೇಳ್ತೀರಿ ನೋಡೋಣ. ಶ್ರೀ ಹೃದಯನಾಥ ಕುಂಜ್ರ ಸಮಿತಿಯ ಬಗ್ಗೆ ಯಾರು ಹೇಳ್ತೀರಿ? ಹೇಳ್ತೀಯಪ್ಪ. ಶ್ರೀ ಹೃದಯನಾಥ್ ಕುಂಜ್ರ ಸಮಿತಿ ಬಗ್ಗೆ ಹೇಳಮ್ಮ.
ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಶ್ರೀ ಹೃದಯನಾಥ್ ಕುಂದ್ರು ಅವರು ನಿರ್ಮಿಸಿ ಸಮಿತಿಯನ್ನು ನಿರ್ಮಿಸಿದರು ಸಮಿತಿಯನ್ನು ನಿರ್ಮಿಸಿದರು. ಈ ಈ ಸಮಿತಿಯನ್ನು ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ವರದಿಪಡಿಸಿದರು. ಈ ಸ ಈ ಸ ಈ ಸಮಿತಿಯನ್ನು ಈ ಸಮಿತಿಯನ್ನು ಪರಸ್ಪರ ಅವರು ಪಠ್ಯಕ್ರಮವನ್ನು ನಿರ್ಧರಿಸಲಾಯಿತು.
ಪಠ್ಯಕ್ರಮವನ್ನು ನಿರ್ಮಿಸಲಾಯಿತು. ಅಖಾಡ ಅಂದ್ರೆ ಗೊತ್ತಾ ನಿಮಗೆ? ಅಖಾಡ ಏನು?
ಮೈದಾನ.
ಹಾ, ಪೈಲ್ವಾನ್ ಆಡ್ತಾರಲ್ಲ ಕುಸ್ತಿ, ವ್ಯಾಯಾಮಗಳು, ಕಸರತ್ತು ಮಾಡ್ತಾರಲ್ಲ, ಅದಕ್ಕೆ ಅಖಾಡ ಅಂತಾರೆ.
Yes sir.
ಆವಾಗ ಒಂದಾನೊಂದು ಕಾಲದಲ್ಲಿ ಪ್ರತಿ ಊರಲ್ಲಿ ಎರಡು ಮೂರು ಇರೋವು, ಈಗ ಅದರ ಸಂಖ್ಯೆ ಕ್ಷೀಣಿಸಿದೆ. ಹೌದಾ? ಓಕೆ. ಈಗ ಯಾರ್ಯಾರು ಮಂಡನೆ ಮಾಡಿದ್ರಲ್ಲ ವಿಚಾರಗಳು, ಅವರೆಲ್ಲರೂ ಕೂಡ ಇಲ್ಲಿ ಬರ್ರಿ ಮುಂದೆ. ಲೈನ್ ಮಾಡಿ, ಲೈನ್.
ಗಂಡು ಹುಡುಗರು ಇಬ್ರೇನಾ? ಓಕೆ, ಸರಿ, ಆ ಕಡೆ ಸರಿ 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 ಸರಿ, ಬೇಗ ಸರಿ. ಹಾಂ, ಏನು ಗೊತ್ತಾ, ಇದು ಒಂದು ಚಟುವಟಿಕೆಯಿಂದ ನೀವು ಸ್ಟೇಜ್ ಫಿಯರನ್ನು ಕಡಿಮೆ ಮಾಡ್ಕೊಳ್ತೀರಾ. ಏನು ಮಾಡ್ಕೊಳ್ತೀರಾ? ಸ್ಟೇಜ್ ಮೇಲೆ ಬಂದು ಮಾತಾಡುವಂಥ ಕೌಶಲ್ಯವನ್ನು ಸ್ವಲ್ಪ ಇಂಪ್ರೂವ್ ಮಾಡ್ಕೊಳ್ಬೇಕು. ಇವಾಗ ಕೆಲವೊಬ್ರು ಹೆದರಿ, ಕೆಲವರು ಸ್ವಲ್ಪ ಸ್ವಲ್ಪ ಹೇಳಿದ್ರು, ಕೆಲವೊಬ್ರು ಹೇಳಲೇ ಇಲ್ಲ, ಕೆಲವೊಬ್ರು ನರ್ವಸ್ ಆದರು. ನೆಕ್ಸ್ಟ್ ಟೈಮ್ ಏನು ಮಾಡ್ಬೇಕು, ನೀವು ಮೀಟ್ರ್ ಬಂದು ನಿಮ್ಮ ವಿಚಾರ ಏನಿದೆ ಅದನ್ನು ಪ್ರಸ್ತುತಪಡಿಸ್ಬೇಕು, ಹೌದಾ? ಇವ್ರೆಲ್ರಿಗೂ ಒಂದು ಚಪ್ಪಾಳೆ ಹಾಕ್ರಿ ಎಲ್ಲರೂ. ಕಟ್ ಮಾಡು.